ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕವಾದಿರಾಜಂ ನಂದಾದಿಪಾರ್ಷದಗಣೈರ್ನುತದೇವರಾಜಂ ವಂದೇ ನಿಶಂ ಮಮ ಹೃದಿಸ್ಥಹಯಾಸ್ಯ ರಾಜಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಲ್ಲಕ್ಷ್ಮೀನರಸಿಂಹಸ್ಯ ಶ್ರಿಯಂ ದಿಶತು ಮೇ ನಖಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತದಶಾಕೃತೇಃ. ಪ್ರಕೃತ ಈ ಸಂಚಿಕೆಯಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾಶ್ರಮದ ಒಂದು ವಂಶವೃಕ್ಷ, ಅವರ ವಂಶದ ಒಂದು ಗೋತ್ರ ಪ್ರವರ್ತಕರು ಯಾರು? ಗೌತಮ ಗೌ ಗೌತಮ ಋಷಿಗಳು. ಆ ಗೌತಮ ಗೋತ್ರದ ಒಂದು ಮಹತ್ವ, ಗೌತಮ ಋಷಿಗಳ ಮಹತ್ವ, ಇವುಗಳೆಲ್ಲವನ್ನೂ ಕೂಡ ಚಿಂತನೆ ನಡೆಸ್ತಕ್ಕವರಾಗೋಣ. ಅದ್ಯ ಕಥಾ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ಅವನಂ ಸವನಾದಿ ಸತ್ಕ್ರಿಯಾಣಾಂ ಅವನೀದಾನವ ವೈರಿಣಾಂ ನಿದಾನಂ ಭವತಿ ಸ್ಮ ಮುನೀಷಿತಾ ಗುಣಾನಾಂ ಅವಲಂಬೋ ಭುವಿ ಗೌತಮಾಭಿಧಾನಃ. ಯಾವ ಸವನಾದಿ ಸತ್ಕ್ರಿಯಾಣ, ಯಜ್ಞ ಮೊದಲಾದ ಸತ್ಕಾರ್ಯಗಳಿಗೆ ಅವನಂ ರಕ್ಷಕರಾಗಿರ್ತಕ್ಕಂತಹ ಅವನೀದಾನವ ವೈರಿಣಾಂ, ಆ ಯಾವ ಭೂದೇವತೆಗಳಾಗಿರ್ತಕ್ಕಂತಹ ದಾನವ ವೈರಿಗಳು ಅಂತಂದರೆ ದೇವತೆಗಳು, ಅವನಿ ಅಂದರೆ ಭೂಮಿ, ಭೂದೇವತೆಗಳು ಅಂತ ಕರೆಸಿಕೊಂಡ ಬ್ರಾಹ್ಮಣರಿಗೆ ನಿದಾನಂ ಮೂಲ ಕಾರಣರಾದ, ಅಂದರೆ ಆ ಅನುಗ್ರಾಹಕತ್ವ ಮೊದಲಾದ ಗುಣಗಳಿಗೆ ಆಶ್ರಯರಾದ ಗೌತಮರೆಂಬ ಹೆಸರುಳ್ಳ ಶ್ರೇಷ್ಠ ಋಷಿಗಳು ಭೂಲೋಕದಲ್ಲಿ ವಾಸ ಮಾಡತಕ್ಕಂತಹವರಾಗಿದ್ದರು ಮಹಾನುಭಾವರು. ವಾಸ್ತವಿಕವಾಗಿ ವೇದವ್ಯಾಸರ ಒಂದು ಅವತಾರಕ್ಕೆ ಒಂದರ್ಥದಲ್ಲಿ ಕಾರಣರಾದವರು ಗೌತಮರು. ಅದಕ್ಕೆ ಹೇಳ್ತಾರೆ, ಅಕೃತಾಸುರ ಅಕೃತಾಸುರ ಸಾರ್ಥಮೋಹನಾರ್ಥಂ ನಯಶಾಸ್ತ್ರಂ ಸತು ಪಂಚಲಕ್ಷಣಾತ್ಮ ಮುಹುರಾಗಮ ಭೇದಕೃನ್ ಮುನೀಂದ್ರೋರವತಾರಸ್ಯ ನಿಮಿತ್ತತಾಯ ನಿಮಿತ್ತತಾಮಯಾಸೀತ್ ಅವರು ಹೇಳ್ತಾರೆ ಸ್ಪಷ್ಟವಾಗಿ.
ಸಾಕ್ಷಾತ್ ವೇದವ್ಯಾಸರ ಅವತಾರ ಅವತಾರಕ್ಕೆ ನಿಮಿತ್ತ ಕಾರಣರಾದರು ಗೌತಮರು. ಕಾರಣ ಎರಡು ಕಾರಣಗಳಿದೆ. ಒಂದು ಕಾರಣವನ್ನು ಹೇಳ್ತಾರೆ, ಅಕೃತಾಸುರ ಸಾರ್ಥ ಮೋಹನಾರ್ಥಂ, ದೈತ್ಯರ ಮೋಹನಾರ್ಥಕ್ಕೋಸ್ಕರವಾಗಿ ಗೌತಮ ಋಷಿಗಳು ಭಗವಂತನ ಪ್ರೇರಣೆಯಂತೆಯೇನೆ ಐದು ಅಧ್ಯಾಯಗಳಿಂದ ಕೂಡಿದ ನ್ಯಾಯಶಾಸ್ತ್ರ ಎಂಬುದಾಗಿ ಒಂದನ್ನು ರಚನೆ ಮಾಡಿದರು. ಈ ತರ್ಕಶಾಸ್ತ್ರದ ಮುಖಾಂತರವಾಗಿ ಸಜ್ಜನರಿಗೂ ಕೂಡ ಅದು ನಾನಾ ತರಹದ ಒಂದು ಅಜ್ಞಾನಗಳು ಬರತಕ್ಕಂಥದ್ದಾಗಿದೆ. ಅದರ ನಿವಾರಣೆಗೋಸ್ಕರವಾಗಿ ನಾರಾಯಣ ಸಾಕ್ಷಾತ್ ವೇದವ್ಯಾಸ ದೇವರು ಆತ ಅನೇಕ ಬಾರಿ ವೇದವ್ಯಾಸರಾಗಿ ಅವತಾರ ಮಾಡಿ ಬರ್ತಕ್ಕಂಥವರಾದರು. ಅದು ಶ್ರೀಮದ್ ಆಚಾರ್ಯರು ನಿರ್ಣಯದಲ್ಲಿ ತೆಲ ತೋರಿಸ್ತಾರೆ. ಮೂರನೆಯ ಒಂದು ಯಾವ ದ್ವಾಪರ ಯುಗದಲ್ಲಿ, ಮತ್ತು ಏಳನೆಯ, ಹದಿನಾರನೆಯ, ಇಪ್ಪತ್ತೈದನೆಯ ಆ ಮತ್ತು ಈಗ ಇಪ್ಪತ್ತೆಂಟನೆಯ ದ್ವಾಪರ ಯುಗಗಳಲ್ಲಿ ಸಾಕ್ಷಾತ್ ಭಗವಂತ ಆ ಯಾವ ವೇದವ್ಯಾಸನಾಗಿ ಅವತಾರ ಮಾಡಿದ ಎಂಬುದಾಗಿ ತಿಳಿಸಿಕೊಡುತ್ತಾರೆ. ಅಂದರೆ ಬೇರೆ ಬೇರೆ ಕಾಲದಲ್ಲಿ ಅವತಾರ ಮಾಡಿರ್ತಕ್ಕಂಥ ಅದು ಅಪಾಂತರತಮ ಅಂತನ್ನುವ ಋಷಿ, ಅಪಾಂತರತಮ ಅನ್ನುವ ಋಷಿ ಆತನೇ ವೇದವ್ಯಾಸರಾಗಿ ಅವತಾರ ಮಾಡಿದ್ದು. ಅಪಾಂತರತಮ ಯಾರೋ ಕಶ್ಚನ ಋಷಿಯಲ್ಲ, ಅಪಾಂತರತಮ ಸಾಕ್ಷಾತ್ ನಾರಾಯಣನೇ ಅಂತ ನಾರಾಯಣನೇ ವೇದವ್ಯಾಸ, ಅಪಾಂತರತಮನೇ ಮತ್ತು ವೇದವ್ಯಾಸರಾಗಿ ಅವತಾರ ಮಾಡಿ ಬರತಕ್ಕಂಥವರಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಇವುಗಳನ್ನು ಇಪ್ಪತ್ನಾಲ್ಕು ಕ್ರಮವಾಗಿ ಇಪ್ಪತ್ನಾಲ್ಕು, ನೂರ ಒಂದು, ಒಂದು ಸಾವಿರ ಮತ್ತು ಯಾವ ಹನ್ನೆರಡು ಹೀಗೆ ವಿಭಾಗಗಳನ್ನು ಮಾಡುತ್ತಾ ವೇದ ವಿಭಾಗವನ್ನು ಮಾಡಿ ವೇದವ್ಯಾಸರು ಎಂಬುದಾಗಿ ಕರೆಸಿಕೊಂಡು ಸಜ್ಜನರ ಉದ್ಧಾರವನ್ನು ಮಾಡಿದರು. ಇದಕ್ಕೆ ನಿಮಿತ್ತ ಕಾರಣರಾದವರು ಗೌತಮರು. ಅಂದರೆ ಲೋಕದಲ್ಲಿ ಜ್ಞಾನದ ಪ್ರಚಾರಕ್ಕೆ ಒಂದರ್ಥದಲ್ಲಿ ಮುಖ್ಯ ಕಾರಣರಾದವರು ಯಾರ್ಯಾರೋ ಹೆಸರಿಸೋದು ಬೇಡ, ಈಗ ಗೌತಮರು ವೇದವ್ಯಾಸರ ಅವತಾರಕ್ಕೆ ಒಂದರ್ಥದಲ್ಲಿ ನಿಮಿತ್ತ ಕಾರಣರು, ಜ್ಞಾನ ಪರಂಪರೆ ಅಂತ ಗೌತಮ ಗೋತ್ರ ಎಂಬುದಾಗಿ ತಿಳಿಸಿಕೊಡ್ತಕ್ಕಂಥವರಾಗುತ್ತಾರೆ. ಅಧರೀಕೃತ ಲೇಖಪಾಲ ಲೋಕೆ ಬಹುಮುಕ್ತಾ ಫಲಭಾಜಿ ಸಾಧುವೃತ್ತೆ ಅಭವನ್ ಅಭಿ ಅಭ ಅಭವನ್ ಅಭಿವ ಅಭಿಭಾವಿತಾಗ್ರಭಾಗೆ ಮುನಿವಂಶೇ ವಸುಧಾ ಸುಧಾಶನೇಶಾಃ. ಈ ಗೌತಮ ಗೋತ್ರದಲ್ಲಿ ಅನೇಕವಾಗಿರ್ತಕ್ಕಂತಹ ಜ್ಞಾನಿಗಳು ಅಭವನ್ ಅಭಾವಿತ ಅವಿಭಾವಿತಾಗ್ರಭಾಗೇ ಎಂಬುದಾಗಿ ತಿಳಿಸಿಕೊಡ್ತಾ, ಈ ವಾಸ್ತವಿಕವಾಗಿ ಈ ಬಿದುರಿನ ವೃಕ್ಷದಲ್ಲಿಯೂ ಕೂಡ ಮುತ್ತುಗಳು ಬರ್ತಾವಂತೆ. ಬರೀ ಸಮುದ್ರದಲ್ಲಷ್ಟೇ ಅಲ್ಲ, ಶಾಸ್ತ್ರದಲ್ಲಿ ಬಿದಿರಿನ ವೃಕ್ಷದಲ್ಲೂ ಮುತ್ತುಗಳು ಬರ್ತಾವೆ ಅಂತ. ಹಾಗೆ ಗೌತಮ ವಂಶ ಅಂದರೆ ಒಂದು ಬಿದಿರು, ಆ ವಂಶದಲ್ಲಿ ಅನೇಕ ಮುತ್ತುಗಳು ಸೃಷ್ಟಿಯಾಗ್ತಕ್ಕಂಥದ್ದಾಯಿತು ಅಂತ ತಿಳಿಸಿಕೊಡ್ತಾರೆ. ಈ ಗೌತಮ ಗೋತ್ರದಲ್ಲಿ ಬಂದವರ ಬರುವವರ ಒಂದು ಲಕ್ಷಣಗಳು ಹೇಗಿರ್ತದೆ ಅಂತಂದರೆ, ಗೌತಮ ಗೋತ್ರದಲ್ಲಿ ಹುಟ್ಟತಕ್ಕಂತಹ ಅವರ ಸಾಮಾನ್ಯವಾದ ಲಕ್ಷಣಗಳನ್ನು ಹೇಳ್ತಾರೆ. ಜನಕೋಪಮ ಕನ್ಯಕೇನ್ ಕನ್ಯಕೇನ್ವಯೇಸ್ಮಿನ್ ನಿಜತಾತಾಧಿಕ ನಂದನೋ ಗುಣೌಘೈ ಅನುಜಾತ ಸಮಾನ ಪೂರ್ವಜಾತೆ ಅಭವೇ ಅಭವೇದೇಕೋ ಅಭವದೇಕೋ ಭುವಿ ಕೃಷ್ಣ ನಾಮಧಾಮ.
ಯಾಕೆ ಅಂತಂದರೆ ಜನಕೋಪಮ ಕನ್ಯಕೈನ್ವಯೇಸ್ಮಿನ್, ಈ ಒಂದು ಗೌತಮ ಗೋತ್ರದಲ್ಲಿ ಬರತಕ್ಕಂತಹ ಹೆಣ್ಣು ಮಕ್ಕಳು ತಂದೆಯನ್ನು ಹೋಲ್ತಾರೆ ಅಂತ ಅರ್ಥ. ಅದಕ್ಕೆ ಒಂದು ಸೂಕ್ತಿ ಇದೆ, ಇದೇನು ಅಂತಂದರೆ ಧನ್ಯ ಪಿತೃಮುಖೀ ಕನ್ಯಾ ಅಂತ. ತಂದೆಯ ಒಂದು ಮುಖವನ್ನು ಅಥವಾ ತಂದೆಯ ಲಕ್ಷಣಗಳನ್ನು ಹೊಂದಿರತಕ್ಕಂತಹ ಕನ್ಯೆ ಅವಳು ಧನ್ಯಳಾದವಳು ಅಂತ. ಅದಕ್ಕೆ ಗೌತಮ ಗೋತ್ರದಲ್ಲಿ ಬರುವವರ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಸಾಮಾನ್ಯವಾಗಿ ಜನಕೋಪಮ, ತಂದೆಯನ್ನು ಹೋಲ್ತಾರೆ. ಮತ್ತೇನು, ನಿಜತಾತಾಧಿಕ ನಂದನೋ ಗುಣೌಘೈಹಿ. ಅಷ್ಟೇ ಅಲ್ಲದೇನೆ ಅಲ್ಲಿ ಅವತಾರ ಮಾಡತಕ್ಕಂಥ ಅನುಜಾತ ಸಮಾನ ಪೂರ್ವಜಾತೆ, ಅಲ್ಲಿ ಹುಟ್ಟತಕ್ಕಂತಹ ಈ ಅಣ್ಣ ತಮ್ಮಂದಿರಿದ್ದಾರಲ್ಲ, ಅಣ್ಣಂದಿರು ತಮ್ಮಂದರ ಮೇಲೆ ವಿಶೇಷ ಪ್ರೀತಿಯನ್ನು ತೋರಿಸುವವರು ಗೌತಮ ಗೋತ್ರದಲ್ಲಿ ಬರುವವರು ಎಂಬುದಾಗಿ ಸಾಮಾನ್ಯಾಕಾರವಾದ ಲಕ್ಷಣವನ್ನು ಹೇಳ್ತಾರೆ. ಇಂತಹ ಆ ಯಾವ ಗೌತಮ ಗೋತ್ರದಲ್ಲಿ ನಿಜತಾತಾಧಿಕ ನಂದನಃ, ತನ್ನ ತಂದೆಯನ್ನೂ ಕೂಡ ಪ್ರೀತಿಪಡಿಸ್ತಕ್ಕಂತಹ ಕೃಷ್ಣನಾಮಧಾಮ, ಕೃಷ್ಣ ಎನ್ನುವ ಹೆಸರಿನ ಮಹಾನುಭಾವರು ಅವತಾರ ಮಾಡಿದರು ಅನ್ನುವಲ್ಲಿಗೆ ಬಂದರೀಗ. ಕೃಷ್ಣಾಚಾರ್ಯರು ಇವರ ಮಹತ್ವ ಏನು ಅಂತನ್ನುವುದನ್ನು ಹೇಳ್ತಾರೆ. ಸತಧಾರಧರೋದರೇ ಪ್ರಸಿದ್ಧಾ ನಿರವದ್ಯಾ ವಿವಿಧಾ ದ್ವಿಜಾತಿ ವಿದ್ಯಾ ಸಬಭೂವ ಚ ವೈಣಿಕೋ ಯಥಾರ್ಥಂ ನಿಜ ವಿದ್ಯಾಧರತಾಂ ವಿಧಾತು ಕಾಮಃ. ನಮ್ಮ ಕೃಷ್ಣಾಚಾರ್ಯರ ವಿದ್ಯಾತಿಶಯವನ್ನು ವರ್ಣನೆ ಮಾಡತಕ್ಕಂತಹವರಾಗಿದ್ದಾರೆ. ದ್ವಿಜಾತಿ ವಿದ್ಯಾ, ಬ್ರಾಹ್ಮಣರಿಗೆ ಯೋಗ್ಯವಾಗಿರತಕ್ಕಂತಹ ಯಾವ ಯಾವ ವಿದ್ಯೆಗಳಿದೆಯೋ ಎಲ್ಲವನ್ನೂ ತಧಾರ ಧರಿಸ್ತಕ್ಕಂಥವರಾದರು ಕೃಷ್ಣಾಚಾರ್ಯರು. ನಿಜ ವಿದ್ಯಾಧರತ, ವಿದ್ಯಾಧರ ಅಂತ ಗಂಧರ್ವ, ಗಂಧರ್ವರಿಗೆ ಗಂಧರ್ವರ ಉಪಲಕ್ಷಣೆ ಸಾಮಾನ್ಯವಾಗಿ ವಿದ್ ಗಂಧರ್ವರ ಅಂಶ ಸಂಭೂತರು ಎಂಬುದಾಗಿಯೂ ಕೂಡ ವ್ಯಾಖ್ಯಾನದಲ್ಲಿ ಸೂಚ್ಯವಾಗಿ ನಮಗೆ ಸೂಚನೆ ಸಿಗತಕ್ಕಂಥದ್ದಾಗುತ್ತದೆ. ಅಂತಹ ವಿದ್ಯಾಧರತ ಅಂದರೆ ಆ ವಿದ್ಯಾಧಾರಿತ್ವ, ಆ ವೀಣೆಯ ಒಂದು ಕಲೆ ಅನ್ನತಕ್ಕಂಥದ್ದು, ನೈಪುಣ್ಯ ಅನ್ನತಕ್ಕಂಥದ್ದೇನಿದೆ ಅದನ್ನೂ ಕೂಡ ವಿಶೇಷವಾಗಿ ಪಡೆದವರು ವೀಣಾ ಕೃಷ್ಣ ಭಟ್ಟರು ಎಂಬುದಾಗಿ ಇವರು ಪ್ರಸಿದ್ಧಿಯನ್ನು ಪಡೆದಿದ್ದರು. ಉಪದೇಶ ಸಕೃಷ್ಟ ಭೂಫಲಾರೆ, ಅದನ್ನು ಬರೀ ಪಡೆದಿದ್ದರು ಅಷ್ಟೇ ಅಲ್ಲ, ಆ ಕಾಲದಲ್ಲಿ ಭೂಮಿಗೆ ವಿಶೇಷವಾದ ಭೂಷಣ ಪ್ರಾಯರಾದ ಮಹಾನುಭಾವ ಕೃಷ್ಣದೇವರಾಯ. ಅಂತಹ ಕೃಷ್ಣದೇವರಾಯನಂತಹ ಮಹಾರಾಜ ಚಕ್ರವರ್ತಿಗೆ ಉಪದಿಶ್ಯ ಈ ಗಾಂಧರ್ವ ವಿದ್ಯೆ, ವೀಣೆಯ ವಿದ್ಯೆಯನ್ನ ನಿಜದ ನಿಜಗಾಂಧರ್ವ ಕಲಾಂ ಕಲಾಂ ಅಗೃಹ್ಣಾತ್, ಅದನ್ನು ಉಪದೇಶ ಮಾಡತಕ್ಕಂಥವರಾದರು. ಅವರಿಂದ ಘನಮೌಕ್ತಿಕ ಗುಚ್ಛಹಾರ ಪೂರ್ವಾಂ, ಮುತ್ತಿನ ಹಾರವನ್ನು ಕೃಷ್ಣದೇವರಾಯ ಅವರಿಗೆ ಗೌರವ ರೂಪದಲ್ಲಿ, ಗುರುಕಾಣಿಕೆ ರೂಪದಲ್ಲಿ ಸಮರ್ಪಣೆ ಮಾಡತಕ್ಕಂಥವನಾದ ಗುರುದಕ್ಷಿಣಾಪದೇಶಾತ್ ಎಂಬುದಾಗಿ ತೋರಿಸ್ತಕ್ಕಂಥವರಾಗಿದ್ದಾರೆ. ಗುಣವಾರಿಧಿರಾ ವಿರಾಸ ವಿದ್ಯಾಚರಣ ಕೃಷ್ಣಾರ್ಯ ಮಹೀಸುರಾಧಿನೇತು ಕನಕಾಚಲ ನಾಮ ಪುಣ್ಯನಾಮ ಕನಕೋರ್ ಕನಕೋರ್ವೀ ಭೃತಿವಾಪರೋತಿ ಧೀರಃ.
ಈಗ ಆ ಮುತ್ತಿನ ಹಾರವನ್ನು ಕೃಷ್ಣದೇವರಾಯನಂತಹ ಚಕ್ರವರ್ತಿಯಿಂದ ಸ್ವೀಕಾರ ಮಾಡಿದ ಗಾಂಧರ್ವ ನೈಪುಣ್ಯತೆಯನ್ನು ಪಡೆದ ವೀಣಾ ಕೃಷ್ಣ ಭಟ್ಟರು ಅವರಿಗೆ ಆಯಿತಾ ಕನಕೋರ್ವಿ ಭೃತ್ ಸುವರ್ಣಮಯವಾಗಿರ್ತಕ್ಕಂತಹ ಮೇರು ಪರ್ವತದಂತಿರುವ, ಅಂದ್ರೆ ಅಷ್ಟು ಧೀರನಾದ ಅಂತ ಅರ್ಥ. ಈ ಮೇರು ಪರ್ವತ ಬಂಗಾರದ ಪರ್ವತ, ಅದು ಅದರಂತೆ ಇರತಕ್ಕಂತಹ, ಅದು ಬಂಗಾರ, ಕನಕ ಅಂದ್ರೂ ಬಂಗಾರ. ಹಾಗೆ ನಮ್ಮ ವೀಣಾ ಕೃಷ್ಣ ಭಟ್ಟರಿಗೆ ಕನಕಾಚಲ ಕನಕಾಚಲ ಪಂಡಿತರು ಎಂಬುದಾಗಿ, ವೀಣಾ ಕನಕಾಚಲ ಪಂಡಿತರು ಎಂಬುದಾಗಿ ಅವರ ಮಕ್ಕಳು ಹುಟ್ಟತಕ್ಕಂಥವರಾಗಿದ್ದಾರೆ ಅಂತ ತೋರಿಸಿಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಉದಭೂತಧಿಭೂತಲಂ ದ್ವಿಜೇಂದ್ರಾತತಿಭೂರಾಗಮ ಮೌಲಿತಂತ್ರಭಾಜಾಂ ಅವದನ್ ಕಿಲ ತಿಮ್ಮಣಾರ್ಯ ಮಾರ್ಯಾ ಸುಹೃದೋ ವೆಂಕಟಶೈಲನಾಥನಾಥಃ. ನಮ್ಮ ಈ ವೆಂಕಟ ಯಾವ ಕನಕಾಚಲ ಭಟ್ಟರೇನಿದ್ದಾರೆ ಅವರ ಮಕ್ಕಳು ಕನಕಾಚಲ ಭಟ್ಟರು ವಾಸ್ತವಿಕವಾಗಿ ಶ್ರೇಷ್ಠವಾಗಿರತಕ್ಕಂತಹ ಜ್ಞಾನಿಗಳು. ಅವರು ಶ್ರೀನಿವಾಸ ದೇವರ ಒಂದು ಕಾರುಣ್ಯದಿಂದ ತಿಮ್ಮಣ್ಣ ಭಟ್ಟರು ಎನ್ನುವ ಮಗನನ್ನು ಪಡೆದರು. ಈ ತಿಮ್ಮಣ್ಣ ಭಟ್ಟರು ಇವರು ಶ್ರೀನಿವಾಸನನ್ನೇ ಸ್ವಾಮಿಯಾಗಿ ಉಳ್ಳವರು. ಅವರ ಕುಲ ಕುಲದೇವ ತಿರುಪತಿಯ ಶ್ರೀನಿವಾಸ. ಆ ಜ್ಞಾನಿಗಳವರನ್ನು ತಿಮ್ಮಣ್ಣ ಭಟ್ಟರು ತಿಮ್ಮಣ್ಣ ಭಟ್ಟರು ಅಂತ ವ್ಯವಹಾರ ಮಾಡ್ತಾ ಇದ್ದರಂತೆ. ಅವರು ಸಾಮಾನ್ಯರಾದವರಲ್ಲ ತಿಮ್ಮಣ್ಣ ಭಟ್ಟರು. ಅಧಿಕೃತ್ಯ ಸವಾಲ್ಯಗೇವ ಶಾಸ್ತ್ರಾಣ್ಯಧಿಕಂ ವೈಣಿಕವರ್ಣ್ಯಗಾನ ವಿದ್ಯಾ. ಚಿಕ್ಕ ವಯಸ್ಸಿನಲ್ಲಿಯೇ ಶಾಸ್ತ್ರವಿದ್ಯಾ ಪಾರಂಗತರಾಗಿ ಅನೇಕ ವೀಣಾವಿದ್ಯಾ ಮೊದಲಾಗಿರತಕ್ಕಂತಹ ಸಂಗೀತ ಸಂಗೀತ ಮೊದಲಾಗಿರತಕ್ಕಂತಹ ಶಾಸ್ತ್ರಗಳಲ್ಲಿ ವಿಶೇಷವಾದ ಪರಿಣಿತಿಯನ್ನು ಪಡೆದವರು, ಅಭ್ಯಾಸವನ್ನು ಮಾಡಿದವರು ನಮ್ಮ ತಿಮ್ಮಣ್ಣ ಭಟ್ಟರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಅನೇಕ ದಿನಗಳ ಕಾಲ ವಾಸ ಮಾಡತಕ್ಕಂಥವರಾದರು. ಅವರಿಗೆ ವಸಿಷ್ಠರಿಗೆ ಅರುಂಧತಿ ಇರುವಂತೆ ಯೋಗ್ಯರಾಗಿರತಕ್ಕಂತಹ ಒಬ್ಬ ಪತ್ನಿಯೂ ಇರತಕ್ಕಂತಹವಳಾಗಿದ್ದಳು. ಅವರ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯನಗರದ ಅರಮನೆಯಲ್ಲಿ ಅಭಜನ್ ನೃಪತೇರ್ದಿನ ಪ್ರದೀಪಂ ಸತು ವಿಶ್ವ ಪ್ರಬಲ ಪ್ರತಾಪರಶ್ಮಿಂ ದಿನಮಣ್ಯನುವರ್ತಿತಸ್ಯ ಶಾಂತಿ ಸುಸಮಾನೇತರ ವಾಕ್ತಿಮಿಸ್ರ ರಾಶೇಃ. ಅನೇಕವಾದ ವಾದ ದಿಗ್ವಿಜಯವನ್ನು ಮಾಡ್ತಾ ಆ ಆ ವಿಜಯನಗರ ಸಾಮ್ರಾಜ್ಯದ ರಾಜನಿಂದ ಹಗಲು ದೀವಟಿಕೆ ಎಂಬತಕ್ಕಂಥ ಮರ್ಯಾದೆಯನ್ನ ತಿಮ್ಮಣ್ಣ ಭಟ್ಟರು ಸ್ವೀಕಾರ ಮಾಡಿದ್ರು ಎಂಬುದಾಗಿ ತಿಳಿಸಿಕೊಡ್ತಾರೆ. ಆ ಹಗಲು ದೀವಟಿಕೆಯನ್ನು ಯಾಕೆ ಸ್ವೀಕಾರ ಮಾಡಿದರು ಅಂತಂದರೆ, ಅವರಲ್ಲಿ ಸೋತಿರ್ತಕ್ಕಂತಹ ಆ ಪ್ರತಿವಾದಿಗಳ ಅಂಧಕಾರವನ್ನು ತೋರಿಸುವುದಕ್ಕೆ ಯೋಗ್ಯವಾದದ್ದು ಹಗಲು ದೀವಿಟಿಗೆ ಎಂಬುದಾಗಿ ಇಲ್ಲಿ ವರ್ಣನೆಯನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಯಜನಾದಿವ ನೈಜ ಕರ್ಮ ಕುರುವನ್ ದ್ವಿಜವರ್ಯೋ ನಗರೇ ಚರಂ ನಿವಾತ್ಸಿತ್. ಯಜ್ಞ ಮೊದಲಾದ ಅನೇಕವಾದ ಅಂದರೆ ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ಈ ಷಟ್ಕರ್ಮ ಏನಿದೆಯಲ್ಲ ಬ್ರಾಹ್ಮಣ ಮಾಡಬೇಕಾಗಿರತಕ್ಕಂತಹದ್ದು, ಈ ಷಟ್ಕರ್ಮ ದಾನ ಮತ್ತು ಪ್ರತಿಗ್ರಹ, ಈ ಷಟ್ಕರ್ಮಗಳನ್ನು ಮಾಡಿಕೊಂಡು ವಾಸ ಮಾಡಿದವರು ತಿಮ್ಮಣ್ಣಾಚಾರ್ಯರು ವಿಜಯನಗರ ಸಾಮ್ರಾಜ್ಯದಲ್ಲಿ. ರಮಣೀಮಣಿ ಗೋಪಿಕಾಂಬಯಾಸೌ ಸಹಿತಶ್ಚಂದ್ರಿಕೆಯ ಸಹೇವ ಚಂದ್ರ. ಚಂದ್ರಿಕೆಯ ಜೊತೆಗೆ ಚಂದ್ರನಿರುವಂತೆ ಗೋಪಿಕಾಂಬೆಯ ಜೊತೆಗೆ ನಮ್ಮ ಆ ತಿಮ್ಮಣ್ಣ ಭಟ್ಟರು ವಾಸ ಮಾಡಿಕೊಂಡು ವಿಜಯನಗರದಲ್ಲಿ ಇರ್ತಕ್ಕಂತಹವರಾಗಿದ್ದರು. ಆಗ ತಮ್ಮ ಕುಲದೇವತನಾಗಿರ್ತಕ್ಕಂತಹ ಶ್ರೀನಿವಾಸ ದೇವರ ದರ್ಶನಕ್ಕೆ ಅಂತ ವಿಜಯನಗರದಿಂದ ತಿರುಪತಿಗೆ ಹೊರಟರು ಅನ್ನುವುದನ್ನು ಹೇಳ್ತಾರೆ. ನಗರಾನ್ ನಿರಗಾನ್ ನರೇಂದ್ರ ಯೋಗ ಸಹಜಾಯ ಸುಸಹರ್ಜನ ಸುಖೀ ಸಹ ಅಖಿಲಾರ್ಥದಾನದಕ್ಷ ಶೇಷಾಚಲ ಭೂಷಾಮಣಿ ದೇವತಾಂ ದಿದೃಕ್ಷು. ಶೇಷಾಚಲ ಆ ಪರ್ವತದಲ್ಲಿ ವಾಸ ಮಾಡತಕ್ಕಂಥ ಭಗವಂತನನ್ನ ದರ್ಶನ ಮಾಡೋದಕ್ಕೆ ಹೊರಟರು. ಏನು ಕಾರಣ ಅಂತಂದರೆ, ತನುಜಾತ ತುಲಾನ ಅವಾಪ್ತ ಕಾಮೌ ತಪಸ್ಸಾ ತೋಷಗತಸ್ಪದಂ ಪತೀತೌ. ತಪಸ್ಸನ್ನು ಆಚರಣೆ ಮಾಡಿ ಒಳ್ಳೆಯ ಮಕ್ಕಳನ್ನು ಪಡೆಯಬೇಕು ಅಂತ ಬಯಸಿದ್ರಂತೆ. ಅದಕ್ಕೆ ಹೇಳ್ತಾರೆ, ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ, ಯೋಗ್ಯರಾಗಿರ್ತಕ್ಕಂಥ ಮಕ್ಕಳು ಬರಬೇಕು ಅಂತಾದರೆ ಅದಕ್ಕೆ ನಿಜವಂಶ ವಂದನೀಯ ದೇವಂ ಪರಥಾ ಅಪತ್ಯ ಸುಖಂ ಕಥಂ ಜನಾನಾಂ. ಶ್ರೀನಿವಾಸ ದೇವರಿಗೆ ಶರಣಾಗದೇ ಹೋದರೆ ಮಕ್ಕಳನ್ನು ಹೇಗೆ ಪಡೆಯುವುದಕ್ಕೆ ಸಾಧ್ಯ ಅಂತ ಅರ್ಥ. ಅಂದರೆ ಆ ಶ್ರೀನಿವಾಸ ದೇವರ ಕಾರುಣ್ಯದಿಂದ ಖಂಡಿತವಾಗಲೂ ಸಂತಾನವಾಗತಕ್ಕಂಥದ್ದಾಗುತ್ತದೆ. ಆ ಶ್ರೀನಿವಾಸ ದೇವರ ಕಾರುಣ್ಯವೇ ಅದಕ್ಕೆ ಬಲ ಎಂಬುದಾಗಿ ಆ ಯಾವ ತಮ್ಮ ಕುಲದೇವತೆಯಾಗಿರತಕ್ಕಂತಹ ಶ್ರೀನಿವಾಸ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ತಮ್ಮ ಪುತ್ರ ಸಂತಾನದ ಅಭಿ ಒಂದು ಅಪೇಕ್ಷೆಯನ್ನು ಕೂಡ ವ್ಯಕ್ತಪಡಿಸ್ತಾ ವಿಶೇಷವಾದ ತಪಸ್ಸನ್ನು ಆಚರಣೆ ಮಾಡತಕ್ಕಂತಹವರಾಗಿದ್ದಾರೆ. ಆ ತಪಸ್ಸನ್ನು ಆಚರಣೆ ಮಾಡಿ ಶ್ರೀನಿವಾಸ ದೇವರ ಸೇವೆಯನ್ನು, ದರ್ಶನವನ್ನು ಎಲ್ಲವನ್ನ ಮುಗಿಸಿಕೊಂಡು ಕಾಂಚಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ಕಾವೇರಿ ಪಟ್ಟಣ ಎನ್ನುವ ಅಗ್ರಹಾರದಲ್ಲಿ ವಾಸ ಮಾಡತಕ್ಕಂಥವನಾದರು. ಅಥ ತುಂಡಿರ ಮಂಡಲೆ ಅಗ್ರಹಾರೇ ಎಂಬುದಾಗಿ ಆ ಕಾಂಚಿ ಪಟ್ಟಣದ ಕಾವೇರಿ ಪಟ್ಟಣದಲ್ಲಿ ವಾಸ ಮಾಡತಕ್ಕಂತಹವರಾಗಿದ್ದಾರೆ ಎಂಬುದನ್ನು ತಿಳಿಸಿಕೊಡ್ತಾ, ಸುಷುವೆ ಸುಗುಣಾಂ ಸುತಾಂ ಸುವೇಶಾಂ ಗುಣಸಿಂಧುಂ ತನಯಂ ಚ ಗೋಪಿಕಾಂಬ ಅಚಿರೇಣ ಜನಿಷ್ಯಮಾಣ ಸೂನೋ ರತುಲಾಂ ಕೀರ್ತಿಮಿವ ಕ್ರಮಾತ್ ಪ್ರತಾಪಂ. ಇಲ್ಲೇನಾಯಿತು, ಶ್ರೀನಿವಾಸ ದೇವರ ಸೇವೆಯನ್ನ ಮಾಡಿ ಕೆಲವೇ ಜನಗಳಲ್ಲಿ ಗರ್ಭಿಣಿಯಾಗಿದ್ದಾಳೆ ಗೋಪಿಕಾಂಬೆ. ಯೋಗ್ಯವಾಗಿರತಕ್ಕಂತಹ ಒಬ್ಬ ಮಗಳು, ಪುತ್ರಿ ಹುಟ್ಟಿದ್ದಾಳೆ. ತದನಂತರದಲ್ಲಿ ಆಕೆಗೆ ವೆಂಕಟಾಂಬ ಅಂತ ಹೆಸರನ್ನಿಟ್ಟಿದ್ದಾರೆ. ತದನಂತರದಲ್ಲಿ ಇನ್ನೊಬ್ಬ ಮಗ ಹುಟ್ಟಿದ್ದಾನೆ, ಆತನಿಗೆ ಗುರುರಾಜ ಅಂತ ಹೆಸರನ್ನಿಟ್ಟಿದ್ದಾರೆ. ವೆಂಕಟಾಂಬ ಮತ್ತು ಗುರುರಾಜ ಇವರು ಹೇಗಿದ್ದರು ಅಂತಂದರೆ, ಮುಂದೆ ಹುಟ್ಟುವ ಇನ್ನೊಬ್ಬ ಮಗನ ಕೀರ್ತಿ ಮತ್ತು ಪ್ರತಾಪ ಪ್ರತಾಪಗಳಂತೆ ಇವರಿಬ್ಬರು ಇರ್ತಕ್ಕವರಾಗಿದ್ದರು ಎನ್ನುವುದಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಕುಲದೈವತ ದೈಶಿಕ ಪ್ರಸಾದಾತ್, ಆ ಯಾವ ಕುಲದೇವರು ಮತ್ತು ಕುಲದೇ ಕುಲಗುರುಗಳು ಯಾರು ಸುಧೀಂದ್ರ ತೀರ್ಥರು, ಇವರಿಬ್ಬರ ಒಂದು ಪ್ರಸಾದದ ದಶೆಯಿಂದ ಪ್ರಭವಾಪ ಪ್ರಭವಾಪತ್ಯ ಪುರಸ್ಸರಾತುಲ ಶ್ರೀಹಿ, ಅವರ ಅನುಗ್ರಹದಿಂದ ಮಕ್ಕಳನ್ನು ಪಡೆದ ಇವರು ಸಚಕಾರ ವೆಂಕಟಾಂಬಿಕಾಖ್ಯಾಂ ಸುಸುತಾಯ ಗುರುರಾಜನಾಮ ಸೂನೋಹ ಎಂಬುದಾಗಿ ಹೇಳಿದರು. ಅಂತಹ ತಿಮ್ಮಣ್ಣಾರ್ಯರಿಗೆ ಒಬ್ಬನೇ ಗಂಡ ಮಗು ಇದ್ದರೆ ಸಾಲದು, ಯಾಕಂದರೆ ಸ್ವರ್ಗ ಅಂತ ಬೇಕು ಅಂತಾದರೆ ಅದಕ್ಕೆ ದರ್ಶಪೂರ್ಣ ಮತ್ತು ಆ ಯಾವ ದರ್ಶ ಮತ್ತು ಪೂರ್ಣಮಾಸ ಇದೆರಡೂ ಕೂಡ ಯಾಗವನ್ನು ಮಾಡಬೇಕ್ರಿ. ಅದನ್ನು ಮಾಡಿದರೆ ಸ್ವರ್ಗ ಫಲಪ್ರಾಪ್ತಿ ಅಂತ. ಹೀಗೆ ಎರಡು, ಒಬ್ಬ ಮಗನಿಂದ ಸಾಲದು, ಒಂದು ದರ್ಶನದಿಂದ ಮಾತ್ರ ಸಾಲದು, ಪೂರ್ಣಮಾಸವನ್ನು ಮಾಡಬೇಕು. ಹುಣ್ಣಿಮೆಯ ದಿನ ಮಾಡತಕ್ಕಂಥದ್ದು ಪೂರ್ಣಮಾಸ, ಅಮಾವಾಸ್ಯೆಯಿಂದ ಮಾಡತಕ್ಕಂಥದ್ದು ದರ್ಶ. ಈ ಎರಡು ಯಾಗಗಳಿಂದ ಮಾತ್ರ ಸ್ವರ್ಗ ಲಭ್ಯ ಎಂಬುದಾಗಿ ನಮ್ಮ ತಿಮ್ಮಣ್ಣಾಚಾರ್ಯರು ಏನು ಮಾಡ್ತಾರೆ, ಆ ಯಾವ ಇನ್ನೊಬ್ಬ ಮಗನನ್ನು ಪಡೆಯಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಹಿದಾಸ ಮಹಿದಾಸಮಿಮೇತರಾಂ ಮಹಾಂತಂ ಹರಿದಿಂದುಂ ಸ ಚ ಯಥೈವ ಪೌರೋಹೂ ಪೌರಹೂತಿ ಉರುಷೇರ್ವಧಿ ಮುರುವರೇವ ತಸ್ಮಾತ್ ತುರೇಧತ್ತ ಕುಮಾರ ಮುತ್ಪಲಾಕ್ಷಿ. ಆ ಗೋಪಿಕಾಂಬೆ ಇತರಾದೇವಿಯಿಂದ ಸರ್ವೋತ್ತಮನಾಗಿರತಕ್ಕಂತಹ ಮಹಿದಾಸ ಅವತಾರ ಮಾಡಿದಂತೆ ತಾನು ಇನ್ನೊಬ್ಬ ಮಗನನ್ನ ಗರ್ಭದಲ್ಲಿ ಧಾರಣೆ ಮಾಡತಕ್ಕವಳಾಗಿದ್ದಾಳೆ. ಇದಕ್ಕೂ ಕೂಡ ತಿರುಪತಿಯ ಶ್ರೀನಿವಾಸನ ಕಾರುಣ್ಯವೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಆ ಗರ್ಭಿಣಿಯಾದವರ ಚಿಹ್ನೆಯನ್ನ ಅನೇಕ ರೀತಿಯಲ್ಲಿ ವರ್ಣನೆ ಮಾಡ್ತಾ ಹೇಗೆ ಕಾಣ್ತಾ ಇದ್ಲು, ಬಹಳ ಲಕ್ಷಣೋಪೇತವಾದ ಶರೀರದಿಂದ ಕೂಡಿಕೊಂಡು ಕಾಣತಕ್ಕವಳಾಗಿದ್ದಳು ಎಂಬುದಾಗಿ ಹೇಳ್ತಾರೆ. ಈ ವಾಸ್ತವಿಕವಾಗಿ ಗರ್ಭಧಾರಣೆ ಮಾಡಿದ ಮೇಲೆ ಈ ಬಯಕೆ ಅಂತ ಆಗ್ತದೆ. ಇದು ಚೊಚ್ಚಲ ಗರ್ಭಕ್ಕೆ ಆಗ್ತಕ್ಕಂಥದ್ದು ಒಂದು ಕ್ರಮ. ಆದರೆ ಈ ಚೊಚ್ಚಲ ಗರ್ಭ ಅಂತ ಆಗಲಿಲ್ಲ, ಮತ್ತೀಗ ಮೂರನೇ ಗರ್ಭ ಇದು ಆಯಿತಾ. ಆಗಲೂ ಕೂಡ ಈ ಬಯಕೆಗಳಾಗುವುದಕ್ಕೆ ಪ್ರಾರಂಭ ಆಯಿತು ನಮ್ಮ ಗೋಪಿಕಾಂಬೆಗೆ. ಯಾವ ರೀತಿಯ ಬಯಕೆಗಳಾಯಿತು ಅನ್ನುವುದನ್ನು ತಿಳಿಸಿಕೊಡ್ತಾರೆ. ವಸುಧಾಸುರ ವಾಸವಸ್ಯ ಗರ್ಭೇ ಕೃತವಾಸಸ್ಯ ನತಭ್ರುವೋರ್ಭಕಸ್ಯ ಅಜನಿಷ್ಟ ಮನೋರಥೋನುರೂಪ ಕ್ರಮಶಃ ಪ್ರಾಪ್ತವತಿ ದ್ವಿತೀಯ ಮಾಸೇ. ಆಕೆಗೆ ಎರಡನೇ ತಿಂಗಳು ಬಂದು ಪ್ರಾಪ್ತವಾಗತಕ್ಕಂತಹ ಕಾಲದಲ್ಲೇನೆ ಅನೇಕವಾದ ಬಯಕೆಗಳು ಪ್ರಾರಂಭವಾಗ್ತಕ್ಕಂಥದ್ದಾಯಿತು. ಯಾವುದೇ ರೀತಿಯಾದ ಇಚ್ಛೆಯನ್ನು ಪಡಲೇ ಇಲ್ಲ ಅಂತ ಹೇಳ್ತಾರೆ. ಭವನೇ ಭುವನಂ ಕೃಶಾನುತಪ್ತಂ ಪರಿಕ್ಲುಪ್ತಂ ನವಶಾತ ಕುಂಭ ಕುಂಭೈ ಅಪಹಾಗ ನದೀಪಯೋ ಹಿಮಾನಿ ಧವಲಂ ಕೇವಲ ಮೈಚ್ಛದಚ್ಛ ಬುದ್ಧಿ. ವಾಸ್ತವಿಕವಾಗಿ ಬಿಸಿ ಬಿಸಿ ಸ್ನಾನ ಮಾಡಬೇಕು ಗರ್ಭಿಣಿ ಗರ್ಭಿಣಿಯಾದವಳು ಅಂತೆಲ್ಲ ಅಂತಾರೆ. ಆದರೆ ನಮ್ಮ ಗೋಪಿಕಾಂಬೆಗೆ ಒಳ್ಳೆಯ ಚಿನ್ನದ ಕೊಡಗಳಿಂದ ಕೊಡಗಳಲ್ಲಿ ತುಂಬಿಸಿಟ್ಟಿದ್ದರು ಬಿಸಿ ಬಿಸಿ ನೀರನ್ನು, ಸ್ನಾನ ಮಾಡಲಿ ಗರ್ಭಿಣಿ ಸ್ತ್ರೀ, ಆರೈಕೆ ಮಾಡಿಕೊಳ್ಳಿ ಅಂತ. ಆದರೆ ಗೋಪಿಕಾಂಬೆ ಆ ಬಿಸಿ ನೀರಿನ ಸ್ನಾನವನ್ನು ಬಯಸಲೇ ಇಲ್ಲ ಅಂತಾರೆ. ಮತ್ತೇನು ಮಾಡ್ತಿದ್ಲು ಅಂತಂದರೆ, ಹಿಮಾನೀ ಧವಲಂ ಕೇವಲಂ, ಹಿಮದಂತೆ ಮಂಜುಗಡ್ಡೆ ಕರಗಿದರೆ ಎಷ್ಟು ತಣ್ಣಗಿರಬೇಕೋ ಅಷ್ಟು ತಣ್ಣನೆಯ ನೀರನ್ನು ಸ್ನಾನ ಮಾಡ್ತಾ ಇದ್ಲಂತೆ. ಯಾಕೆ ಅಂತಂದರೆ ಮುಂದೆ ಹುಟ್ಟತಕ್ಕಂತಹ ಮಹಾನುಭಾವ ಆತ ತಣ್ಣೀರನ್ನೇ ಸ್ನಾನ ಮಾಡತಕ್ಕಂತಹ ವೈರಾಗ್ಯ ಭೂಷಣದಿಂದ ಕೂಡಿದ ಮಹಾನುಭಾವ ಅನ್ನುವುದನ್ನು ತೋರಿಸುವುದಕ್ಕೆ ಗರ್ಭದಲ್ಲಿಯೇ ಇಂಥ ಲಕ್ಷಣಗಳು ಕಾಣಿಸ್ತಕ್ಕಂಥದ್ದಾಗಿತ್ತು ಅಂತ ಅನೇಕ ಬಯಕೆಗಳನ್ನು ಮುಂದಾಗುವ ಮಗುವಿನ ಪ್ರಭಾವ ಯಾವ ರೀತಿಯಲ್ಲಿ ಗೋಪಿಕಾಂಬೆಯಲ್ಲಿ ಪ್ರತಿಫಲಿತವಾಗಿತ್ತು ಅನ್ನುವುದನ್ನು ಒಂದೊಂದೇ ಒಂದೊಂದೇ ಉದಾಹರಣೆಯಿಂದ ತೋರಿಸಿಕೊಡ್ತಕ್ಕವರಾಗ್ತಾರೆ. ರಸನಾನಯನ ಅಂತರಂಗ ಗಮ್ಯಂ ಸದನೇ ಭೋಜನ ಸಾಧನಂ ವಿಸೃಜ್ಯ. ಏನು ಬಾಗಿಲು ಹಾಕಿದ್ರೆ ರುಚಿ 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 ರುಚಿಯಾದ ಪದಾರ್ಥಗಳನ್ನು ಮನೆಯಲ್ಲಿ ಬಯಕೆ ಆಗತ್ತೆ ಪಾಪ ಗೋಪಿಕಾಂಬೆಗೆ ಅಂತ ತಯಾರು ಮಾಡಿಟ್ರೆ ಭಕ್ಷ್ಯಭೋಜ್ಯಗಳನ್ನು ಒಂದನ್ನೂ ಮನೆಯಲ್ಲಿ ತಯಾರು ಮಾಡಿದ್ದನ್ನು ಮುಟ್ಟುತ್ತಲೇ ಇರಲಿಲ್ಲವಂತೆ ಗೋಪಿಕಾಂಬೆ. ಮತ್ತೇನು, ಪರಕೀಯ ಗೃಹಾದುಪಾಕೃತಂ ತತ್, ಬೇರೆಯವರ ಮನೆಯಲ್ಲಿ ಮಾಡಿರ್ತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನೇ ಬಯಸ್ತಾ ಇದ್ದಂತ. ಹೋಗ್ಲಿ, ಅದೇನೋ ರುಚಿ ಇತ್ತೋ ರುಚಿ ಇಲ್ವೋ ಅದನ್ನು ಯಾವುದನ್ನು ನೋಡ್ತಿರ್ಲಿಲ್ಲ ಅಂತಾರೆ. ರುಚಿರಂ ವಾ ರುಚಿ ವಾಪ್ಯ ಭುಂಕ್ತ ಸೈಷ, ಅದು ರುಚಿನೋ ರುಚಿ ಇಲ್ವೋ ಬೇರೆಯವರ ಮನೆಯಲ್ಲಿ ಮಾಡಿದ್ದನ್ನೇ ಸ್ವೀಕಾರ ಮಾಡ್ತಾ ಇತ್ತೇ ಹೊರತು ತಮ್ಮ ಮನೆಯಲ್ಲಿ ಭಕ್ಷ್ಯಭೋಜ್ಯಗಳನ್ನು ಮಾಡಿದರೂ ಅದನ್ನು ಅವಳು ಬಯಸ್ತಿರ್ಲಿಲ್ಲ. ಅಂದ್ರೆ ಅರ್ಥ ಏನು? ಯತಿಗಳಾದವರು ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಸ್ವೀಕಾರ ಮಾಡುವವರು, ತಮ್ಮ ಮನೆಯ ಊಟವನ್ನು ಮಾಡುವವರಲ್ಲ ಅಂತನ್ನುವುದನ್ನು ಸೂಚನೆ ಮಾಡುವುದಕ್ಕೆ ಆ ಒಳಗಿರ್ತಕ್ಕಂತಹ ಕೂಸು ಮಹಾವಿರಕ್ತನಾದವನು, ಮುಂದೆ ಅವನು ಯತಿಭಾವವನ್ನು ಸ್ವೀಕಾರ ಮಾಡತಕ್ಕವನು, ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬರುವ ಮಹಾನುಭಾವನಾಗ್ತಕ್ಕವನು ಅನ್ನುವುದನ್ನು ಸೂಚನೆ ಮಾಡ್ತಾ ಇದ್ದಾರೆ. ಇದೇನು ಸಾಮಾನ್ಯವಾದದ್ದಲ್ಲ ಅಂತಾರೆ. ಯಾಕೆ ಅಂತಂದರೆ ಇದೇ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರಾಜರಾಗಿದ್ದಾಗ ಪ್ರಹ್ಲಾದ ಗರ್ಭವೈಷ್ಣವ ಅಂತ ಹುಟ್ಟುತ್ತಾನೆ ಅವನು, ಗರ್ಭದಲ್ಲೇ ವೈಷ್ಣವ ಅವನು ಅಂತ ಅರ್ಥ. ಯಾರ ಮುದ್ರೆ ಹಾಕೋದು ಬೇಡ, ಗರ್ಭದಲ್ಲೇ ವೈಷ್ಣವ ಮಹಾನುಭಾವ. ಅಂತಹ ಪ್ರಹ್ಲಾದರಾಜರು ಗರ್ಭದಲ್ಲಿರುವಾಗಲೇ ಕಯಾದುವಿಗೆ ಇಂದ್ರದೇವರೇ ಪ್ರದಕ್ಷಿಣೆ ಹಾಕಿ ಹೋಗಿದ್ದಾರೆ ಅಂತ ನಾವು ಪುರಾಣದಲ್ಲಿ ಕೇಳ್ತೇವೆ. ಹೀಗಿರುವಾಗ ಇದೇನು ಈ ವರ್ಣನೆಯನ್ನು ನೋಡ್ತಾ ಇದ್ರೆ ಪ್ರಹ್ಲಾದರಾಜರ ಒಂದು ಆ ಅಂಶ ಸಂಭೂತರಾಗಿರತಕ್ಕಂತಹ ಮಹಾನುಭಾವರು ಗರ್ಭದಲ್ಲೇ ಅವರ ಪ್ರಭಾವವನ್ನು ಹೇಗೆ ತೋರಿಸ್ತಾ ಇದ್ದಾರೆ ಎನ್ನುವುದನ್ನು ನಾವು ಚಿಂತನೆ ಮಾಡಬಹುದು. ಅಷ್ಟೇ ಅಲ್ಲದೇನೆ ಆ ಗರ್ಭಧಾರಣೆಯನ್ನು ಮಾಡಿರ್ತಕ್ಕಂತಹ ಗೋಪಿಕಾ ಅಂಬೆ ಸುಮ್ಮನೆ ಕಾಲಹರಣವನ್ನು ಮಾಡ್ತಿರಲಿಲ್ಲ ಅಂತಂತಾರೆ. ವಿದುಷಿ ವಿವಿಧಾ ಕಥಾವಿತೇನೆ, ಸುಮ್ಮನೆ ಯಾವುದೋ ಒಂದು ಟಿ ವಿ ನೋಡೋದು ಅಥವಾ ಇನ್ನೇನೋ ಲೌಕಿಕವಾದ ಪೇಪರ್ಗಳು ಓದೋದು, ಇನ್ನೇನೋ ಕಾದಂಬರಿ ಕಥೆಗಳನ್ನು ಓದೋದು, ಹೀಗೆಲ್ಲ ಮಾಡ್ತಿರಲಿಲ್ಲ ಅಂತ ಅರ್ಥ. ಯಾಕೆಂದ್ರೆ ಆ ಒಳಗಿರುವ ಗರ್ಭದ ಮಹತ್ವವೇ ಅಂಥದ್ದು ಅಂತನ್ನುವುದನ್ನು ಹೇಳ್ತಾರೆ. ವಿದುಷಿ ವಿವಿಧಾ ಕಥಾವಿತೇನೆ ವಿಹಗಾಧೀಶ್ವರ ವಾಹನಾಹ್ವಯಾಂಕಾಃ ವದತಿ ಸ್ಮ ವದಾವದಾ ಬಲಾನಾಂ ವಸತಿ ಸ್ಮಾಸನ ಏವ ಸಂತತಂ ಸಾ. ಗೋಪಿಕಾಂಬೆ ವಿಹಗಾಧೀಶ್ವರ ವಾಹನ ಆಹ್ವಯಾಂಕಾಹ, ವಿಹಗಾಧೀಶ್ವರ ಅಂದ್ರೆ ಗರುಡ ವಾಹನ, ಆ ಗರುಡ ವಾಹನ ಎನ್ನುವ ಹೆಸರಿನ ಆಹ್ವಯ ಅಂಕಾಹ ಅಂಕಿತವುಳ್ಳ ಕೆಲವು ವಿವಿಧ ಕಥಾ, ಅನೇಕವಾಗಿರ್ತಕ್ಕಂಥ ಕಥೆಗಳನ್ನು, ಪ್ರಬಂಧಗಳನ್ನು, ಪದ್ಯ, ಗೀತ ಮೊದಲಾದವುಗಳನ್ನು ಆಕೆಯೇ ರಚನೆ ಮಾಡಿ ಅವುಗಳನ್ನೇ ಚೆನ್ನಾಗಿ ಅನೇಕ ತನ್ನ ಹೆಂಗಸರಿಗೆ, ಅಂದರೆ ಅಕ್ಕಪಕ್ಕದ ಮನೆ ಹೆಂಗಸರನ್ನೆಲ್ಲ ಕೂಡಿಸಿಕೊಂಡು ಆ ಕಥೆಗಳನ್ನು ಹೇಳ್ತಕ್ಕವಳಾಗಿದ್ದಳು ಅಂತ ಆ ಕಾಲ ಕಳೆಯುವುದು ಹಾಗೆ ಕಳೀತಿದ್ಲು ಅಂತ ಹೇಳ್ತಾರೆ. ಪದಮೇ ಕಮಲಕ್ತಕೇನ ಹೀನಂ ಪದಮೇಶಾ ವಿಜಾತಿನಾಂಗಣೇಶು ವಿವಿಧಾನಿ ವಿಸರ್ಜ್ಯ ಪೂರ್ವ ಸಂಧ್ಯಾ ಸಮರಾಗಾಣಿ ಸದಾಂಬರಾಣಿ ವಷ್ಟಿ. ಯಾವಾಗಲೂ ವಿಶೇಷವಾಗಿರ್ತಕ್ಕಂತಹ ಬಣ್ಣ ಬಣ್ಣದ ವಸ್ತ್ರಗಳನ್ನು ಬಿಟ್ಟು ಕೇವಲ ಸಂಧ್ಯಾಕಾಲದ ಬಣ್ಣ ಅಂದ್ರೇನು, ಆ ಆರೆಂಜ್ ಕಲರ್ ಅಂತಾರಲ್ಲ, ಹಾಗೆ ಕೇಸರಿ ಬಣ್ಣದ ವಸ್ತ್ರಗಳನ್ನು ಮಾತ್ರ ಪೂರ್ವ ಸಂಧ್ಯಾ ಸಮರಾಗಾಣಿ, ಆ ಪೂರ್ವ ಮತ್ತು ಸಂಧ್ಯಾಕಾಲದ ಬಣ್ಣದಿಂದ ಕೂಡಿದ ಆ ಕೇಸರಿ ಬಣ್ಣದ ಬಟ್ಟೆಗಳನ್ನು ಮಾತ್ರ ಆಕೆ ಬಯಸ್ತಾ ಇದ್ಲು ಅಂತ ಹೇಳ್ತಾರೆ. ಇದೆಲ್ಲವೂ ಮುಂದೆ ಆಗ್ತಕ್ಕಂತಹ ಆ ವೆಂಕಟನಾಥನ ಅವತಾರದ ಒಂದು ಪೂರ್ವಭಾವಿಯಾಗಿ ಆತನ ಪ್ರಭಾವ ಈ ರೀತಿಯಾಗಿತ್ತು ಅನ್ನೋದನ್ನು ತೋರಿಸಿಕೊಡ್ತಾರೆ. ತಿಮ್ಮಣ್ಣಾಚಾರ್ಯರು ಷೋಡಶ ಸಂಸ್ಕಾರಗಳನ್ನು, ಅಂದರೆ ಪುಂಸವನ ಮೊದಲಾದ ಸಂಸ್ಕಾರಗಳನ್ನು ಆ ಕೂಸಿಗೆ, ಆ ಗರ್ಭಕ್ಕೆ ಮಾಡತಕ್ಕವರಾದರು. ಸಕದಾಚನ ಶೋಭನೆಯನ್ನಿ ಸೂನೋಹ ವಿದಧೇ ಪುಂಸವನಚ್ಛಲೇನ ಭುಕ್ತಿಂ ಪಟಪಕ್ವ ಫಲೇನ ಗರ್ಭಭಾಚೋಜನಿ ಶಿಷ್ಟೋಸ್ಯ ಭವೇದತೀವ ಧರ್ಮ ಎಂಬುದಾಗಿ ಪುಂಸವನ ಮೊದಲಾದವುಗಳನ್ನು ಮಾಡ್ತಾ ಇದ್ದಾರೆ. ಪುತ್ರೋತ್ಪತ್ತಿ ಆಗತಾ ಇದೆ, ಅವತಾರ ಮಾಡಿಯೇ ಬಿಟ್ಟರು ವೆಂಕಟನಾಥರು. ಅದನ್ನೇ ನಾವು ಗುರು ಸಾರ್ವಭೌಮರ ವರ್ಧಂತಿ ಎಂಬುದಾಗಿ ಕರಿತೇವೆ. ವರ್ಧಂತಿ ಅಂತಂದರೆ ಗುರು ಸಾರ್ವಭೌಮರು ವೆಂಕಟನಾಥರು, ಅಂದರೆ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥರು. ವೆಂಕಟನಾಥರು ಅವತಾರ ಮಾಡಿದ ಕಾಲವನ್ನು ವರ್ಧಂತಿ ಎಂಬುದಾಗಿ ಕರೀತಾರೆ. ಆದ್ದರಿಂದ ಹೇಳಿದರು, ಅಸವಿಷ್ಟ ಸುತಂ ದ್ವಿಜೇಂದ್ರ ಪತ್ನಿ ಶುಭಲಗ್ನೆ ಪರಿಪೂರ್ಣ ದೃಷ್ಟಿಭಾಜಿ ಅಖಿಲ ದ್ವಿಜರಾಜವಂದನೀಯಂ ದ್ವಿಜರಾಜಂ ದಿಗಿವಾಮರಾಧಿಪಸ್ಯ. ಯೋಗ್ಯವಾದ ಕಾಲದಲ್ಲಿ ಯಾವ ಚಂದ್ರ ಇಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪೂರ್ವದಲ್ಲಿ, ಅಂದರೆ ಪೂರ್ವ ದಿಕ್ಕಿನಲ್ಲಿ ಚಂದ್ರನೋಪಾದಿಯಲ್ಲಿ ಶುಭಲಗ್ನದಲ್ಲಿ ನಮ್ಮ ಕೂಸು ವೆಂಕಟನಾಥ ಅವತಾರ ಮಾಡತಕ್ಕಂಥವನಾಗಿದ್ದಾನೆ. ಅಂದರೆ ಪೂರ್ಣಚಂದ್ರ ಮತ್ತು ಗುರುಗ್ರಹ ಇವುಗಳ ಸಂಪೂರ್ಣ ದೃಷ್ಟಿಯಿಂದ ಕೂಡಿರತಕ್ಕಂತಹ ಒಂದು ವಿಶೇಷ ಲಗ್ನ ಅದು. ಪೂರ್ವ ದಿಕ್ಕು ಚಂದ್ರನನ್ನು ಪ್ರಸವಿಸುವಂತೆ ನಮ್ಮ ಗೋಪಿಕಾಂಬೆ ಶ್ರೇಷ್ಠ ಪುತ್ರ ರತ್ನರನ್ನು ಪ್ರಸ ಪ್ರಸವಿಸ್ತಕ್ಕಂತಹವಳಾಗಿದ್ದಾಳೆ. ಈ ಪುತ್ರೋತ್ಪತ್ತಿಯ ವಾರ್ತೆಯನ್ನು ಕೇಳಿದ ತಿಮ್ಮಣ್ಣಾಚಾರ್ಯರು ಸಹಿತಾತ್ಮಜ ಜನ್ಮ ವಾಕ್ಸುಧಾಬ್ಧೇ ಸರಿತೋಸೌ ಸಲಿಲೆ ಮಮ ಜವಿಪ್ರಹ. ಆಹಾ, ಇವತ್ತು ನನಗೆ ವಿಶೇಷವಾದ ರೀತಿಯಲ್ಲಿ ಋಣ ಎನ್ನುವ ಕೆಸರಿನಿಂದ ನಾನು ಮೇಲಕ್ಕೆ ಎದ್ದಿದ್ದೇನೆ, ಪಿತೃಋಣ ತೀರ್ತಕ್ಕಂಥದ್ದಾಯಿತು ಅಂತ ಅಮೃತವಾದ ಸಮುದ್ರದಲ್ಲಿ ನದಿ ಜಲದಲ್ಲಿ ತಾವು ಮಿಂದೇಳತಕ್ಕವರಾಗಿದ್ದಾರೆ, ಪುತ್ರೋತ್ಸವವಾಗಿದೆ ಅಂತ ವಚನವನ್ನು ಕೇಳುತ್ತಿದ್ದಂತೆಯೇನೆ ಆ ಮಾತನ್ನ ಕೇಳಿಯೇ ಸಂತೋಷವನ್ನು ಪಡತಕ್ಕಂಥವರಾದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರ ಮುಂದೆ ಜಾತಕರ್ಮ ಮೊದಲಾದವುಗಳನ್ನು ಮಾಡ್ತಾ ನಮ್ಮ ವೆಂಕಟನಾಥರ ಒಂದು ಬಾಲಲೀಲೆ ಯಾವ ರೀತಿಯಾಗಿತ್ತು, ವೆಂಕಟನಾಥರು ಯಾವ ರೀತಿಯಲ್ಲಿ ಅವರ ಬಾಲಲೀಲೆಗಳೇನೇ ಅನೇಕರಿಗೆ ಒಂದು ವಿಶೇಷವಾದ ಮಾರ್ಗದರ್ಶನ, ಅದೊಂದು ಧರ್ಮದ ಮಾರ್ಗದರ್ಶಿಯಂತೆ ಇರತಕ್ಕಂಥದ್ದಾಗಿತ್ತು ಅಂತ ಇದೆಲ್ಲದರ ವರ್ಣನೆಯನ್ನು ಮಾಡುತ್ತಾರೆ. ವೆಂಕಟನಾಥರ ಬಾಲಲೀಲೆಯ ವರ್ಣನೆ, ತದನಂತರದಲ್ಲಿ ಅವರು ಸ್ವಲ್ಪ ದೊಡ್ಡವರಾದ ಮೇಲೆ ಅವರು ತೋರಿಸಿರ್ತಕ್ಕಂತಹ ಅನೇಕವಾದ ಆ ಭಗವಂತನಲ್ಲಿ ತೋರಿಸಿದ ನಿಷ್ಠೆ, ಇದೇ ಮೊದಲಾದವುಗಳನ್ನು ತೋರಿಸಿಕೊಡ್ತಾ, ತದನಂತರದಲ್ಲಿ ವಿವಾಹಕ್ಕೆ ಯೋಗ್ಯವಾದ ಪ್ರಾಪ್ತ ವಯಸ್ಸು ಬಂದ ಮೇಲೆ ಅವರಿಗೆ ವಿವಾಹ ಯಾವ ರೀತಿಯಲ್ಲಿ ಆಯಿತು ಅನ್ನುವ ಅನೇಕ ಕಥಾನಕಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡ್ತಕ್ಕಂಥವರಾಗೋಣ. ವಿವಾಹದ ನಂತರದಲ್ಲಿ ವೆಂಕಟನಾಥರಿಗೆ ಯಾವ ರೀತಿಯಲ್ಲಿ ಅವರು ಆ ಬಡತನವನ್ನು, ಅವರಿಗೆ ಬಡತನ ಅವರಿಗೆ ಪ್ರಾಪ್ತವಾಗ್ತಕ್ಕಂಥದ್ದಾಯಿತು ಅನ್ನುವ ಅನೇಕ ಕಥಾನಕಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಎಂಬುದಾಗಿ ಈ ಸಂಚಿಕೆಯನ್ನು ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.